ಏ ಮಗಳ, ಈ ಹುಡುಗ ನೋಡಿ ಎರಡು ಚಂದ ಅದಾನ, ಸುಮ್ ಇವನ್ ಮದಿ ಆಗ್ಬಿಡ್ನಿ.
ಛೀ, ಮುಖ ನೋಡೊಂದ್ ಏನ್ ಟಕ್ಲೆ ಇದ್ದಂಗ ಅದಾನ ಅವ್ನ. ಆಗಂಗಿಲ್ವಾ ಇವ್ ಮದ್ವಿ?
ಅಲ್ವಾ, ಹುಡುಗ ಏನೈತೆ ಚಂದ ಐತ ಬೇಕಾದಂಗ.
ಏನದು ತಲಿ ನೋಡೋನ್ ಜಾರ್ಗುಂಡಿ ಆದಂಗ ಟಕ್ಲೆ ಇಲ್ಲ, ಅವ್ನ್ ಮದ್ವಿ ಮಾಡ್ಕೊಂಡ್ ನಾ ಏನ್ ಮಾಡ್ಲಿ?
ಏ ಯಾಕ ಅವನ್ ತಲಿ ಜಾರ್ಗೊಂಡಿದ್ರೇನಾತ, ಆ ತಲಿಗೆ ಇನ್ಕಮ್ ಬಾಳ ಐತಿ, ಮಾಡ್ಕೊಂಬೇಡಿ ಸುಮ್ನ.
ಭಲೇ ಬಹಾದೂರ, ಪೆದ್ದ ನನ್ನ ಮಗ ಇದ್ರು ಅಪ್ಪ ಹುಟ್ಟಿದಂತ ಮಾತ್ ಮಾತಾಡ್ತಲೇನಿ. ಬೇಷ್ಲೇ ಮಗ ಬೇಷ್.
ಆ ಮತ್ತ ಅಪ್ಪ ಹೆಂಗ್ ಮೆಂಟಲ್ ಅದಾನ, ಮಗನ ಹಂಗ ಮೆಂಟಲ್ನ.
ಆತ್ ಬಿಡಿಗ, ಅವ ಏನ್ ಮಾಡ್ತಾನವ ಟಕ್ಲೆ ಏನ್ ಕೆಲ್ಸ ಮಾಡ್ತಾನವ?
ಏ ಯಾಕ, ಅವ ಮಹಾನಗರ ಪಾಲಿಕೆ ಒಳಗ ಸಿಪಾಯಿ ಅದಾನ, ಸಿಪಾಯಿ.
ಈ ಪೆದ್ದ ಸಿಪಾಯಲ್ಲಿ ಸಫಾಯಿ ವಾಲ ಕೆಲಸ ಮಾಡ್ತಾನ.
ಹಾ, ಸಫಾಯಿ ಸಫಾಯಿ ಮಾಡ್ತಾನ ಕೆಲ್ಸ.
ಅಲ್ವಾ ತಂಗಿ, ಮೊದಲು ಒಂದ ಮದ್ವಿ ಮಾಡಿದ್ನಿಂದ ಹಾ ಆದರ ಡಿವೋರ್ಸ್ ಆತ, ಆ ಹುಡುಗ ಸರಿಯಾಗಿ ನೋಡ್ಕೊಲಿಲ್ಲ ನಿನ್ನ. ಈಗ ನನ್ನ ಮಾತು ಕೇಳ, ಬಂಗಾರ ಅಂತ ಹುಡುಗ ಅದಾನ, ತಲ್ಯಾಗ ಕೂದ್ಲಿಲ್ಲ ಅಂದ್ರೆ ಏನಾತ? ಹುಡುಗ ಒಳ್ಳೆ ಅದಾನ, ಚಲೋ ಕೆಲ್ಸ ಒಳಗ ಅದಾನ, ನೌಕರಿ ಸಂಬಳ ಸಾಕಷ್ಟು ಐತೆ ಅವಂದ.
ನೋಡಪ್ಪ, ನಂಗ ಒಂದ್ ಮದ್ವಿ ಆಗಿ ನಂಗ್ ಸಾಕ್ ಸಾಕ್ ಆಗೋಗೈತಿ. ಇನ್ ಮುಂದ್ ನೀ ಮದ್ವಿ ವಿಷಯ ತೆಗಿಬೇಡ, ನಾ ಅಂತೂ ಮದ್ವಿ ಆಗಂಗಿಲ್ಲ ಯಾರಿಗೂ, ಟಕಲ್ಯ ಇರ್ಲಿ ಏನು ಇರ್ಲಿ.
ತಂಗಿ ನನ್ನ ಮಾತು ಕೇಳುವ, ಚಲೋ ಅದಾನ ಹುಡುಗ, ಬಂಗಾರ ಅಂತ ಹುಡುಗ ಐತಿ ಅದ.
ಏ ಯಾಕ ನೀ ಸುಮ್ಮ ಮದ್ವಿ ಮಾಡ್ಕೊ ಹೇಳ್ತೇನಿ, ನೀ ಮದ್ವೆ ಆದ್ಮೇಲೆ ಆಮೇಲೆ ನಂಬರ್ ನಂದ ಡುಮ್ ಡಮ್ ಜಿಂಗ್ ಜಂಗ್, ಆಮೇಲೆ ಹನಿಮೂನ್ಕ ಒಟ್ಟಿ.
ದೊಡ್ಡ ಸುಳಿ ಮಗ್ಗ ಮುದಿ ಮಾಡ್ಬೇಕ, ಮುದಿ ಮುದಿ ಒಂದ್ ಬಡ್ಕೋಕತಾನ. ನೀ ನೋಡ್ರ ಒಲ್ಲಿ ಏನಾಕತ್ತಿದಿ, ಹುಡುಗ ಬಂಗಾರ ಅಂತ ಅದಾನೋ, ಸುಮ್ ಮುದಿ ಆಗ್ಬಿಡ್ನಿ.
ಹುಡ್ಗ ಬಂಗಾರ ಅಂತ ಹೋದನ್ಲ, ನೀನೇ ಮದ್ವಿ ಆಗ್ಬಿಡಂಗಾರ.
ಯಪ್ಪ, ಕಂಗ್ರ್ಯಾಚುಲೇಷನ್.
ನನ್ಗೆ ಯಾಕೆ ಕಂಗ್ರ್ಯಾಚುಲೇಷನ್ ಮಾಡತಿ?
ಅಕ್ಕ ಮತ್ ನಿನ್ನ ಅವ್ನ್ ಕೂಡ ಮದ್ವಿ ಮಾಡ್ಕೊ ಅಂತಂದ್ರಲ್ಲ, ಯಾವ ಮಾಡ್ಕೋತಿ ಮದ್ವಿ?
ಹಡ್ಯಾನ ಮಗನ ನಾ ಮದ್ವಿ ಮಾಡ್ಕೊಲಿ.
ಏ ಮಾಮ,
ಏನಾತ್ಪ ಚೋಟು?
ಮಾಮ ನಿಮ್ ಮಗ ಎಲ್ಲ ನಂಗೆ ಕಳಿಸ್ಕೊಡ್ಲ
ಏನ ನಮ್ ಹುಡುಗನ ಕಳ್ಸಿಕೊಡ್ಬೇಕು? ಭಾಡನ ಮಕ್ಕಳ್ರೆ ನಿಮ್ ಕೂಡ ಆಡಿ ಆಡಿ ಆಡವ ಸಣ್ಣ ಹುಡುಗರತೆ ಮಾಡ ತಿನ್ನದ ಮನ್ಯಾಗ.
ಕಳಿಸ್ಕೊಡ್ಲ ಮಾಮ.
ಯಾಕೋ ಯಾಕೆ ಕಳ್ಸಿಕೊಡ್ಬೇಕು ಅವನ?
ಮಾಮ ಗುಂಡಾಡಕ್.
ಏ ಭಾಡ್ಯಾನ ಮಕ್ಕಳ್ರೆ, ಅವಂದ ಗುಂಡ್ ಹಾಕೋ ವಯಸ್ಸಿರ್ಲಿ ಅವಂದ, ನಿಮ್ ಕೂಡ ಬೆನ್ ಹೆತ್ತೆ ಗುಂಡ್ ಆಡತಾನವ ಹೋಗ್ತಾರಲ್ಲ ಭಾಡ್ಯಾಗೊಳ್ರೆ.
ಏ ಮಾಮ ಮ್ಯಾಲ ನೋಡ್ ಮಾಮ, ಅಲ್ಲ ಮ್ಯಾಲ ಹೊಂಟಿದ್ಲ, ಅದಕ್ಕೆ ಏನಂತಾರು?
ವಿಮಾನ.
ಹಿಡ್ಕೊಂಡ್ ಸಾಮಾನು.
ಮೋಹದ ಹೆಂಡತಿ ತೀರಿದ ಬಳಕ ಮಾವನ.
ಏ ಚಿಡಿಯ, ಏ ಚಿಡಿಯ,
ಏ ಬೈ.
ನಮಸ್ಕಾರ ರೀ ಆಂಟಿ. ಯಾಕ್ರಿ ಆಂಟಿ ಎದಕ್ಕೆ ಕರೆದ್ರಿ? ಯಾಕ್ರಿ ಆಂಟಿ?
ಅಲ್ಲೋ ಭಡಿಯ, ನೋಡಾಕ ಅಕ್ಕ ಇದ್ದಂಗ ಅದೇನ, ಮತ್ ನನಗ ಅಂಟಿ ಅಂತಿದಿ? ಅಕ್ಕ ಅಂತ ಕರೆದ್ರೆ ಏನ್ ಬಾಯ್ ಹುಳ ಗೋತಾವು ಬದ್ಮಾಸ್.
ಹೋಗ್ಲಿ ಬಿಡ ಅಕ್ಕ, ಎದಕ್ಕೆ ಕರೆದಿ ಹೇಳದನ್.
ಹಂಗಲ್ಲಲ್ಲ, ನಿನ್ ಹೆಂಡತಿ ಸತ್ತ ಎಷ್ಟು ವರ್ಷ ಆತೀಗ?
ಒಂದು ವರ್ಷ ಆತು ಯಾಕ.
ಮತ್ ಇನ್ನ ಯಾವಾಗ ಮದುವೆ ಆಗಲ್ಲ ನೀ? ಗಾತ ತಚ್ಚಿದು ಹಿಂಗ ಆಗ್ಬಾರ್ದಾಗಿತ್ತು, ಬಾಳ ಗಾತ ಆತೆಪ್ಪ.
ಅಲ್ಲ ಅಕ್ಕ, ಮೊದಲನೇ ಹೆಂಡತಿನ ಸತ್ತಾಳ, ಈಗ ಇನ್ನೊಂದು ಮದ್ವಿ ಮಾಡ್ಕೋ ಅಂತಂದ್ರೆ ಯಾವ ಹುಡುಗಿ ಸಿಗ್ತಾಳ ನನಗೆ ಹೇಳಿ ನೋಡೋಣ.
ಅಲ್ಲೋ ನಿನ್ನ ಹಲ್ಲ ನನ್ನ ಹಾಟ ತಕ್ಲಿ, ನೀ ಏನ್ ಚಂದಿಲ್ಲ ಅಂತ ತಿಳ್ಕೊಂಡಿ? ಆ ಚಂದ್ರಾಮನ್ ಬಾಜುಕ್ ನಿಂದ್ರಿಸಿದ್ರ ನೀ ಯಾರ ಚಂದ್ರಾಮ ಯಾರ ಅಂತ ಗೊತ್ತಾಗಂಗಿಲ್ಲ.
ಆದ್ರೂ ಅಕ್ಕ ನನಗೆ ಹೆಣ್ಣು ಕೊಟ್ಟು ಮದ್ವಿ ಮಾಡ್ಬೇಕಲ್ಲ ಅಕ್ಕ.
ನೀ ಹಿಂಗ ಅನ್ಬ್ಯಾಡ್ಚಿದು, ನಾ ಒಂದ್ ಹುಡುಗಿ ನೋಡಿದೇನೆ, ನೀ ಮದುವೆ ಆಗ್ಬಿಡ.
ಹುಡುಗಿ ನೋಡಿದೆ?
ಹಾ.
ಮತ್ ಹುಡುಗಿ ಹೆಂಗದ ಅಕ್ಕ ಆಕೆ ನೋಡಾಕ?
ಹುಡುಗಿ ಮಸ್ತ್ ನೋಡ್ಚಿದು.
ಹಾ.
ಮತ್ತ ಒಂದ ಕಣ್ಣಿಲ್ಲ, ಒಂದ್ ಕಣ್ಣು ಐತೆ, ಆದ್ರೂ ಮಸ್ತ್ ಪಕ್ಕಿ ಅದ ಅವಳು. ಮತ್ ಇನ್ನೊಂದ್ ಹೇಳ್ತೇನೆ, ಒಂದ್ ಕೈ ಒಂದ್ ಈಟ್ ಇಷ್ಟ ಇಷ್ಟ ಸೊಟ್ಟೈತೆ, ಆದ್ರೂ ಚಂದದಾಳಕ್ಕೆ.
ಏ ಯಾಕ ನೀನ್ ಹುಡುಗಿನ್ ತೋರ್ಸಾತೀಯೋ ಏನ್ ಮೊರ್ಕ ಬಜಾರ್ದಾಗ ಇನ್ ಸಾಮಾನ್ ತೋರ್ಸಾಕತಿ ಏನು ಯಾಕ ನೀ?
ಹಿಂಗ ಅನ್ಬ್ಯಾಡ್ಲಾ, ನಾ ಹೇಳ್ತೇನೆ ಕೇಳ. ಒಂದ್ ಸ್ವಲ್ಪ ಇಷ್ಟ ಕಾಲ ಸೊಟ್ಟ ಇಡ್ತಾಳ. ಮತ್ ಇನ್ನೊಂದ್ ಹೇಳ್ತೇನೆ ನಿಂಗ, ಇಷ್ಟು ಬೆಳ್ಳಗದ ಅಂದಿ ಹುಡುಗಿ ಬಿಸಿಲಾಗ ನಿಂದ್ರಿಸಿರು ಚುಮಣೆ ಚುಡುಕ್ಬೇಕ ಆ ಹುಡುಗಿನ, ಅಷ್ಟು ಬೆಳ್ಳಗದ ಅಂದ್ರ ಬೆಳ್ಳಗದ ಆಕೆ.
ಲೇ ಯಾಕೆ ನೀ ಏನ್ ನನ್ನ ಏನ್ ಹುಡುಗಿನ ಹುಡ್ಕ್ಯಾಡತ್ತೀಯೋ ಏನ್ ನನ್ನ ಜೀವನ ಹಾಳು ಮಾಡಕ್ ಮಾಡಕತಿ?
ಏ ಸಲ್ಮಾನ, ನಮ್ಮ ಅಕ್ಕಗ ಆ ಹುಡುಗ ಹೆಂಗದಾನ?
ಮಸ್ತ್ ಚಟಕ ಪಟಕ ಟಕ ಟಕ.
ಟಕ ಟಕ ಅದಾನ್ಲು. ಬಾ ಬಾ ಹೇಳು ಬಾ.
ಏ ಚಿರ್ಯಾ ಭಾಡಿಯಾ, ಹಂಗ ಮಾಡಾಕ್ ಹೋಗ್ಬೇಡಲ್ಲ, ನಿನ್ ಮದ್ವೆ ಖರ್ಚೆಲ್ಲ ನಾನಾ ನೋಡ್ಕೋತೇನೆ. ಏನ ಬದ್ಮಾಸ್ ಭಾಡಿಯಾ ಒಂದ್ ಒಯ್ದ.
ನೀ ಮದ್ವಿ ಮಾಡ್ಸೋದು ಬೇಡ, ನಿನ್ ಹುಡುಗಿನೂ ಬೇಡ. ಹೋ.
ಲೋಖಂಡ್ ಪತ್ರ ವಾಟ್ಲೆ ರದಿ ಪೇಪರ್.
ಅಮ್ಮಾರ ನಮಸ್ಕಾರ ರೀ.
ಬಾರೋ ಮೆಂಟಲ್ ಮಯ್ಯ, ಆರಾಮ?
ಹಾ ಆರಾಮ್ ನೋಡ್ರಿ ಮಾಮಾರಿ. ನೀವೊಂದ್ ಕೆಲಸ ಮಾಡ್ರಿ, ಇಷ್ಟೇ ಕಷ್ಟ ಪಡತ್ರಿ ನೀವ್ ಇದನ್ನ ಬಂಗಾರ ಗಾಡಿ ಐತ್ರಲ್ಲ ನನಗ್ ಕೊಡ್ರಿ, ನೀವ್ ಮನ್ಯಾಗ ಆರಾಮ್ ಕುಂತ್ ಬಿಡ್ರಿ. ನಾ ಎಲ್ಲಾ ಮಾರಿ ಕ್ಯಾಸ ಅದ್ರ ಏನ್ ಪಗಾರ ಬರ್ತೈತ್ಲ ತಂದು ಕೊಡ್ತೇನ್ರಿ ನಿಮಗ. ಆ ಥರದ ನೈಂಟಿ ಪರ್ಸೆಂಟ್ ನಂಗ್ ಕೊಟ್ಟು ಬಿಡ್ರಿ ನೀವ. ಯಪ್ಪ ಇಷ್ಟ ಆತ್ ನೋಡ.
ವಾರ ಮೇಲೆ ಶೇರ್ ಜೀವನದ ಫಸ್ಟ್ ಟೈಮ್ ಒಂದ್ ಒಳ್ಳೆ ಕೆಲಸ ಮಾಡಿದ್ಲಿ ನೀ.
ಆ ಮತ್ತ
ಅಂದಂಗ ಹುಡುಗಿ ಯಾರ್ಲಿ ಅವ?
ಯಪ್ಪ ಇಲ್ಲೇ ನಮ್ಮ ಗಲ್ಯಾಗ ಚಿದ್ಯಾ ಇಲ್ಲ.
ಆ ಚಿದ ಬಡ್ಡಿ ಮಗ.
ಆ ಅವ ಬಡ್ಡಿ ಮಗನ.
ಲೇ ಮೆಂಟಲ್ ಮಯ್ಯ, ಮೊದಲ ಒಂದೊಂದು ಲಗ್ನ ಆಗಿತ್ ಲೇ, ಅವ್ನು ನೀನ್ ಸತ್ತಾಳ.
ಹ್ಞೂ ತಾತ ಅಂತ ಹೇಳಿ ನನಗ.
ಹಂಗಾರ ಅಂಬ್ರ ಹಳಸಿತ್ತು ನಾಯಿ ಹಸದಿತ್ತು ಅಂದಂಗ ಆತ್ ವಾ ತಂಗಿದ.
ಹ್ಮ್ ಹಾ
ಸುಮ್ಮ ಅವ್ನ ಮದಿ ಆಗ್ಬಿಟ್ನಿ.
ಯಪ್ಪ, ನಾನ್ ನಿಂಗ್ ಮೊದ್ಲ ಹೇಳಿನಿಲ್ಲ ನಾ ಮದ್ವಿ ಆಗಂಗಿಲ್ಲ ಅಂತ. ನೀ ಪರೆ ಪರೆ ಅನ್ನಕ್ ಹೋಗ್ಬೇಡ ನೋಡಿ ಹಿಂಗ.
ಏ ಯವ್ವ, ನನ್ನ ಮಾತ್ ಕೇಳ, ಒಂದ್ ಗೆಬಡಿ ಕೊಟ್ಟೆ ಅಂದ್ರ ನೋಡ, ನೀ ಅಲ್ಲ ನಿಮ್ಮ ಅಪ್ಪನ ಮದಿ ಆಗ್ತಾನ.
ಹಂಗೇನ? ಹಂಗಾರ ನೀನ ಮದ್ವೆ ಆಗಂಗ.
ಯಪ್ಪ, ಮತ್ತೊಂದ್ಸಲ ಕಂಗ್ರ್ಯಾಚುಲೇಷನ್ಸ್.
ಯಾಕ್ಲೆ ಕಾಂಜಲೇಷನ್ ಅಣ್ಣತಿ ಮಗನ?
ಮತ್ತೆ ಚಿದ್ಯಾನ್ ನೀವು ಮದುವೆ ಆಗೋದಿಲ್ಲ, ಬಾ ಮದ್ವೆ ಮಾಡಿಸ್ತೇನೆ. ಹಾ, ಮುಖ ಮುಖ ಏನ್ ಮಾಡತ್ತೀರಿ? ಅಪ್ಪಂದ ಕಾಲ್ ಮೂರ್ರಿ.
ಬಾಡ್ಯಾನ ಮಗನ, ಕಾಲ್ ಮುರಿಯೋದಲ್ಲ, ಕಾಲ್ ಮುಗಿಯದ.
ಹಾ ಹಾ, ಅದ ಅದ.
ಹಾ, ನೂರ ಸುಖ ಆಗಿ ಬಾಳ್ರಿ ಹೇಳ್ರಿ. ಜೋಡಿ ಚಲೋ ಐತಿಲ್ಲ?
ಹಾ, ಚಲೋ ಐತೆ ಹೇಳ ಪಾಪ ಅಪ್ಪ.
ಹ್ಮ್. ಅದೇ ದೇವ್ರ, ನನ್ನ ಮಗಳ ಗಿಣಿ ಹಂಗ ಸಾಕಿದೇನಪ್ಪನ?
ಹ್ಮ್ ಮತ್ ನಮ್ನೇನು ಹಂದಿ ಹೆಂಗ್ ಸಾಕ್ಯಾರ ನಮ್ಮ ಮನ್ಯಾಗ?
ಏನಂದಿ?
ಏ ಏನಿಲ್ರಿ ಮಾವರ, ಹೇಳ್ರಿ ಹೇಳ್ರಿ, ಏನೇ ಹೇಳ.
ನೋಡಪ್ಪ, ಮಗಳನ್ನ ಗಿಳಿ ಹಂಗ ಸಾಕಿದೇನಿ, ಇನ್ನು ಮುಂದೆ ನಿನಗ್ ಜವಾಬ್ದಾರಿಪ್ಪ.
ಹಾಂ ರೀ
ನನ್ನ ಮಗಳನ್ನ ಚಲೋ ತಮಗೆ ನೋಡ್ಕೋ.
ಮಾವಾರ, ಗಿನಿ ಏನ್ರಿ ಅರ್ಗಿನಿ ಹಂಗ ನೋಡ್ಕೋತೇನ್ರಿ ನಿಮ್ಮ ಮಗಳನ್ನ, ಅಷ್ಟು ಚಲೋ ನೋಡ್ಕೋತೇನ್ರಿ. ನೀವು ಚಿಂತೆ ಬಿಡ್ರಿ, ದಿವ್ಸ ನೈಂಟಿ ಹೊಡ್ಕೊಂಡು ಆರಾಮ್ ಇರ್ರಿ ಮನ್ಯಾಗ.
ಏನಂದಿ?
ಏ ಏನಿಲ್ರಿ ಮಾವ್ರ, ಏನಿಲ್ಲ.
ಏ ಮಾಮ, ನಮ್ಮ ಅಕ್ಕಾಗ ಚಲೋ ನೋಡ್ಕೋ.
ಏ ಮಂಗ್ಯಾನ ಮಗನ, ಸುಮ್ ಇರ್ಲಿ, ಮದ್ವೆ ಆಗುನ ಇದ ನಮ್ಮನಿ ಕಾಡಕತ್ತಿಲ್ಲ. ಮಾವನ್ನಲ್ಲೇ ಬಾಯ್ ತುಂಬ.
ಮಾಮ ಮಾಮ ಅನ್ನಕತ್ತಲ್ಲ ಮತ್ತ ಅವಂಗ ಮಾಮನಲ್ಲ ಮತ್ತ.
ಮಾಮ ಅಲ್ಲಿ ಮಾವ.
ದೇವ್ರ ಕಣ್ ತೆರೆದು ಅಪ್ಪ, ಇಂಥ ಹಳೆ ಸಿಕ್ ನಮಗ.
ಹಾ
ದೇವ್ರ ಒಂದಿಟ್ಟು ನೆನಸ ಭಾಡ್ಯಾನ ಮಗನ, ನಿಂದು ದೌಡ್ ಲಗ್ನ ಆಗ್ತೈತಿ.
ಹಾ, ನಂದು ಮುಂದೆ ಹೋಗತಿ. ಯಾಕ ಗಂಡು ಮನೆಗೆ ಹೋದ ಕೂಡ್ಲೆ ಅವ್ ಏನ್ರ ಕಾಯಿನ್ ಕುಸ್ಕಂದ್ರ ನನಗೆ ಹೇಳಿ, ಇದ ಗಂಡ್ಲೆ ಲೋಡ್ ಮಾಡಿ ಸುಟ್ಟು ಬರ್ತಾನ ಅವಂಗ.
ನನ್ ಗಂಡಗ ಸುಡ್ತೇನಂತ ಹೇಳ್ತಿ?
ಯಾಕೆ ಯಾಕೆ ಹೊಡೆದ ಬಿಟ್ಲ್ಯಾ?
ನೋಡ ಇಲ್ಲ ಅವ.
ಯಾಕ ಮೊದಲ್ ನೀ ನನಗೆ ಸಪೋರ್ಟ್ ಮಾಡ್ತಿತ್ತ ಅಮ್ಮಗ, ಈಗ ಗಂಡ ಬಂದ್ ಕೂಡ್ಲೆ ಅವಂಗ ಸಪೋರ್ಟ್ ಮಾಡತ್ತಿ. ಬದಲಾಗಿದ್ದು ನೋಡಿ ನೀ.
ಮತ್ತ ಬದಲಾಗ್ಬೇಕಾಗ್ತೇತಿ, ಮದ್ವೆ ಆದೈತಂದ್ಮೇಲೆ ಬದಲಾಗ್ಬೇಕಾಗ್ತೇತಿ.
ಹ್ಮ್.
ಇದ ಜೀವನ, ನೀ ಏನ್ ಚಿಂತೆ ಮಾಡ್ಬೇಡ ತಗೋ. ನಿನ್ಗೂ ಆಶೀರ್ವಾದ ಕೊಡ್ತೇನ, ನಿಂದು ಜಲ್ದಿ ಮದ್ವೆ ಆಗ್ಲಿ ಅಂತ.
ಏ ಯವ್ವ ತಂಗಿ, ಇವಂಗೇನ ಆಶೀರ್ವಾದ ಮಾಡ್ತೀವ? ಈ ತಿಕ್ಲನ್ ಮಗ್ಗ ನೋಡಲ್ ಪ್ಯಾನ್ ಮೇಲೆ ಚಡ್ಡಿ ಹಾಕೊಂಡಾನ. ಹಾ, ನೆಟ್ ಅರಿವು ಹಾಕಾಕ್ ಬರೋದಿಲ್ಲ. ಇವಂಗ ಲಗ್ನ ಮಾಡಿದ್ನಿ ಅಂದ್ರ ಆ ಹುಡುಗಿ ಬಾಳಿ ಏನ್ ಆಗ್ಬಾರ್ದ?
ಬಾಳೆ ಏನಾಗ್ಬಾರ್ದಂತ ನನ್ಗೆ ಹೆಂಗ ಇಷ್ಟ ನಾ ಹಂಗೆ ಬದುಕ್ತೇನೆ. ಗೊತ್ತ ಬರ್ಬಡೈತಲ್ಲ ನಂದ.
ಯವ್ವ, ಇವ್ ಯಾವಾಗ ಸುದ್ದ ಆಗ್ತಾನ ಅವಾಗ ಲಗ್ನ ಮಾಡ್ತೇನಿ, ನೀ ನಡಿನಿ.
ಲಕ್ಷ್ಮಿ, ನೀ ಇದ್ದಾಗ ಎಷ್ಟು ಚಲೋ ಇತ್ತ ಈ ಜೀವನ. ನೀ ಒಂದು ಕೆಲಸ ಹಸ್ತಿರ್ಕಿಲ್ಲ, ಒಂದ್ ಕುಂದ್ರ ಅನ್ನಂಗಿಲ್ಲ, ಒಂದ್ ನಿಂದ್ರ ಅನ್ನಂಗಿಲ್ಲ, ಅಷ್ಟು ಚಲೋ ಆಗಿ ನೋಡ್ಕೋತಿದ್ಯಲ್ಲ ಲಕ್ಷ್ಮಿ. ಲಕ್ಷ್ಮಿ.
ಏನ್ರಿ ಮತ್ತೆ ಯಾಕ್ ಅಳಾತೀರಿ? ಮತ್ ಇದ ಚಲೋ ಆತೇನ್ ನಿಮ್ದ?
ಇಲ್ಲ, ನನ್ ಲಕ್ಷ್ಮಿ ಬಾಳ್ ನೆನಪಾಗತ್ತಾಳ ನನಗ.
ಆಕಿ ಸತ್ತಾಕಿ ಹೋದ್ಲಕ್ಕಿ, ಈಗ ನಾ ನಿಮ್ಮನ್ ಮದ್ವಿ ಮಾಡ್ಕೊಂಡ್ ಬಂದೇನಿ, ನನ್ ಕೂಡ ಚಲೋ ಇರ್ಬೇಕ್ ನೀವ್. ಆಕಿನ ಯಾಕೆ ನೆನಪ್ ಮಾಡ್ಕೋತೀರಿ?
ಇಲ್ಲ, ಈಗೂ ಆಕಿ ನಮ್ ಜೊತೆ ಇದ್ದಿದ್ರ ಇನ್ನೂ ಬಾಳ್ ಚಲೋ ಇರ್ತಿತ್ಲ ಜೀವನ.
ಆಕಿ ನಿಮ್ ಜೊತೆ ಇದ್ದಿದ್ರ ನಾ ಯಾಕೆ ನಿಮ್ಮನ್ ಮದ್ವಿ ಆಗ್ತೀನಿ?
ಹಾ, ನೀ ಹೇಳುದು ಬರೋಬರ ಐತ್ ನೋಡ್, ಬರೋಬರ ಐತಿ. ಆದ್ರೂ ನಮ್ ಲಕ್ಷ್ಮಿ ನಮ್ ಜೊತೆ ಇದ್ದಿದ್ರ.
ಲೇ ಲಕ್ಷ್ಮಿ, ನಿನ್ನ ಕಾಲು ಒತ್ತಾಕೈತ ಒಂದ್ ತಾಸ ಆತ್ಲೇ. ನಿನ್ನ ಕಾಲು ಒತ್ತಿ ಒತ್ತಿ ನನ್ನ ಕೈಯೆಲ್ಲ ನುಸಾಕತ್ತು. ಈಗರ ನಂಗೆ ರೆಸ್ಟ್ ಕೊಡ್ಲಿ.
ಹ್ಮ್ ಆಯ್ತು ತಗೋ.
ಹ್ಮ್ ಆಯ್ತು.
ಏ ಕುಂಡ್ರಿಲ್ಲಿ.
ಮತ್ತೇನಾತ?
ನೋಡ್ರಿ, ಮೊಬೈಲ್ದಾಗ ನಂಗೆ ರೀಲ್ಸ್ ನೋಡಿ ಭಾಳ ಸುಸ್ತಾಗೈತಿ. ಹೋಗಿ ಒಂದ್ ಗರ್ಮಾ ಗರಂ ಟೀ ತಗೊಂಬರ್ರಿ.
ಅಲ್ಲ, ರೆಸ್ಟ್ ಕೊಡ್ತೇನೆ ಅಂತೇಳಿ ಹೇಳಿ ಕ್ಯಾಸ ಈಗ ಮತ್ ಚಾ ಮಾಡ್ಕೊಂಬ ಅಂತ ಹೇಳತ್ತಿಲ್ಲ ನನಗ. ಮತ್ ನೀ ಏನ್ ರೆಸ್ಟ್ ಕೊಟ್ಟಂಗಾತ್ ನನಗ?
ಏ ಚಾ ಕುದಿಯೋ ಮಟ ಅಲ್ಲೇ ನಿಂದ್ರೋಗ, ಅಲ್ಲೇ ರೆಸ್ಟ್ ಸಿಗ್ತೈತಿ ನಿನಗ. ಇಲ್ಲೇನ್ ಕುಂತಿ, ನಡಿ ಇನ್ನ.
ಹಾ ಮಧು, ನೀ ಹೇಳೋದು ಬರೋಬ್ಬರ ಐತೆ, ಬರೋಬ್ಬರ ಐತಿ.
ಏನ್ ಬರಬರ ಐತಿ?
ಏನಿಲ್ಲ ತಗೋ, ಏನಿಲ್ಲ ಏನಿಲ್ಲ.
ಈಗೇನ್ ಮುಖ ಮುಖ ನೋಡ್ಕೊಂಡ್ ನಿಂತೀರಿ? ಹೋಗ್ರಿ, ಅಲ್ಲಿ ಸಾಕಷ್ಟು ಬಾಂಡಿ ಬಿದ್ದಾವ, ತಿಕ್ಕೋಗ್ರಿ ಅವ್ನ್.
ಆ ಗಂಡಗ ಬಾಂಡಿ ತಿಕ್ಕು ಅಂತ ಹೇಳ್ತೀನಿ, ನಾ ಬಾಂಡಿ ತಿಕ್ಬೇಕು?
ಮತ್ತ ನಿಮಗ್ ಹೇಳಲ್ದ ನಿಮ್ಮ ಅಪ್ಪ ಹೇಳೇನ? ಹೋಗ್ರಿ ನಡ್ರಿ, ತಿಕ್ಕೋಗ್ರಿ ಅಲ್ಲೇ.
ಅಯ್ಯೋ ದುರ್ವಿಧಿಯೇ, ಇದೆಂತ ಕರ್ಮ ಬಂತು ನನಗ. ಆ ಹೆಂಡತಿನೂ ಹಂಗ ಕೆಲಸ ಹಚ್ಚಿದ್ಲು, ಈ ಹೆಂಡತಿನೂ ಹಂಗ ಕೆಲಸ ಹಚ್ಚತ್ತಲ್ಲೋ ದೇವ್ರೇ. ಅಯ್ಯೋ ಲಕ್ಷ್ಮಿ, ನೀನು ಎಷ್ಟು ಚಲೋ ಇದ್ದಲ್ಲಿ, ಸಣ್ಣ ಪುಟ್ಟ ಕೆಲಸ ಹೇಳ್ತಿದ್ದಿ. ಇದೊಂದು ಐತಿ ಮನ್ಯಾಗ ಇದ್ದಿದ್ದ ಕೆಲಸ ಎಲ್ಲ ನನಗ ಹೇಳಾಕತೈತಿ. ಇದು ವಿಧಿಯ ಬರಹ ಘೋರ. ಕಾಗಿ ಕಾಗಿ ಕವ್ವ, ಲಕ್ಷ್ಮಿ ನನ್ನ ಡವ್ವ. ಲಕ್ಷ್ಮಿ ನೀನ ಬಗ್ಗೆ ಚಲೋ ಆಗ್ತಿತ್ತು.
ಏ ನನ್ನ ಗಂಡ, ನನ್ ಬಾಳ್ ನೆನ್ಸಾತಿದ್ದಿಲ್ಲ ನೀ? ನರಕದಿಂತ್ರ ಬಂದೇನ್ ನಿನ್ ಕಡೆ.
Sexy closer to my shorts.
Hi ರೀ, ಆರಾಮದೇರ್ಲೋ?
ಹಾ ಆರಾಮ್ ಅದೇನೆ.
ಅಯ್ಯ, ಏನಾತ್ರಿ
ದೇವ್ಲಿ ಅಲ್ಲಿ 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 ನೋಡು ದೇವ.
ಎಲ್ಲೈತ್ರಿ?
ಏ ನಿನ್ನ ಇದೇನಿದೆ
ನಿಮ್ಗೇನು ಹುಚ್ಚಿಗೆ ಚಿಡ್ದೈತೇನ್ರಿ? ನಂಗ್ ಗೊತ್ತಾತ್ ನೀವ್ ಯಾಕೆ ಹಿಂಗ್ ಮಾಡತ್ತೀರಂತ. ಹಗಲೆಲ್ಲ ಆಕಿನ್ ನೆನ್ಸ್ಕೊಂತಿರ್ತಿರ್ಲಾ, ಆಕಿಂದ ದೆವ್ವ ಕಾಣ್ಸತ್ತಾಳ ನಿಮಗ. ಹುಚ್ಚಿಗೆ ಚಿಡ್ದೈತ್ ನಿಮಗ, ಹೋಗಿ ದವಾಖಾನೆಗ್ ತೋರ್ಸ್ಕೊಂಬರ್ರಿ.
ಲೇಕಿನ ನೋಡ್ಲಿ, ಅಲ್ಲಿ ಅಲ್ಲಿ ನಿಂತಿದ್ ನೋಡು, ದೇವ್ ನಿಂತಂಗ ನಿಂತಿದ್ ನೋಡಲ್ಲಿ, ನಂಗ್ ಬಾವೆ ಆಗತ್ತೈತ್ ನೋಡು.
ಎಲ್ಲೈತಿ ನೋಡ್ರಿ, ಅಲ್ಲಿ ನೆಟಗ ನೋಡ್ರಿ, ಎಲ್ಲಿಂತಾಳ?
ಅಲ್ಲ ಆಕಿನ ಅವನ್ನ ಈಗ ಇಲ್ಲೇ ನಿಂತಿತ್ತಲ್ಲೋ, ಮತ್ ಮಾಯಾದ್ಲೇನಕ್ಕೆ?
ಶಾಣ್ಯಾದಿ ಹೋಗು, ಹುಚ್ಚಿಗೆ ಚಿಡ್ದೈತೆ ನೋಡ್ ನಿಂಗ. ನೀರೋಡ್ಕಿ ಬಾಳ ಆಗೈತ್ ನಂಗ, ಹೋಗ್ ಬಾಟ್ಲಿ ತಗೊಂಬ ಹೋಗ್ರಿ, ಅಲ್ಲಿ ನೀರಿನ ಬಾಟ್ಲಿ ತಗೊಂಬರ್ರಿ.
ದೆವ್ವ ಅಂತ ಭೂತ ಅಂತ ಈ ಕಲಿಯುಗದಾಗ ಮನುಷ್ಯಾರ ದೆವ್ವ. ಈಗ ದೆವ್ವದ್ ಯಾರ್ ನಂಬ್ತಾರ? ಏನ್ ಇವಕ್ಕ ಹುಚ್ಚ ಮೆಂಟಲ್ಗಳು, ಏನ್ ಹೇಳ್ಬೇಕು ಇವಕ್ಕ?
ಲೇ ವಿನಯ, ನೀ ನಮ್ಮ ಮದ್ವಿಗೆ ರೊಕ್ಕ ಕೊಟ್ಟು ಭಾಳ ಸಹಾಯ ಮಾಡಿದ್ ನೋಡ್ಲಿಪ್ಪ, thanks. ಏನು
Thanks ಹೋದು ಎಲ್ಲರೂ ಸುಡು ಲೇದನ. ಮೊದಲು ಪಾಲ್ಟಿ ಪಾಲ್ಟಿ ಹೇಳ ನನಗೆ, ಯಾವಾಗ ಕೊಡ್ತೀಯ?
ಏ ಪಾರ್ಟಿ ಇಲ್ಲೋ ಕೊಡ್ತೇನೆ.
ಇದೇನ್ಲೇ ಇದ ಪಾಲ್ಟಿ ಏನ್ ಇದಾನ?
ಏ ಇಲ್ಲೋ ನಾ ಅಲ್ಲ, ದೆವ್ಲೇ ದೆವ್ವ ಹಿಡ್ದೈತಿ.
ಹಾ, ಏನ್ ದೇವ್ ದೇವ್ ಅಂತ ಅದ ನಿನಗ ಗಾಳಿಗೆ ಬಡಿತೇನೆ ನೋಡಿ. ಎಲ್ಲಿದಾರ?
ಏ ಮಗನ ಇಲ್ಲೇ ನಿಂತೈತಲ್ಲೇ ದೆವ್ವ.
ಎಲ್ಲಿ ದೇವು ಮಾರಾಯ?
ಏ ಹಂಗ್ಯಾಕ್ ಮಾಡಾಕತ್ತಿ?
ನೀ ಹಿಂಗ್ಯಾಕ್ ಬಡಬಡ್ಸಾತಿಲೆ?
ಏ ಗಪ್ಪಿರಲಿ ನೋಡಿಲ್ಲ, ಅವ ಏನೇನಾರ ಅನ್ಕೊಳಕತ್ತಾನ, ನೀ ಹಂಗ್ಯಾಕ್ ಮಾಡಾಕತ್ತಿ? ಹೋಗ್ಲಿ ಬಿಡ್ಲಿಪ್ಪ, ಹೋಗ್ಲಿ.
ಏನ್ ಪಾಲ್ಟಿ ಕುಡ್ದಕತ್ತೇನ್ ನಾಟಕ ಮಾಡಾಕತ್ತೀನಿ ನಾನು?
ಏ ಇಲ್ಲೋ ಮಾರ, ಪಾರ್ಟಿ ಇಲ್ಲೋ ಕೊಡ್ತೇನಿ, ಯಾಕೆ ಕಾಳಜಿ ಮಾಡ್ತಿ?
ಹಾ ಹಾ, ಮತ್ ಇದೇನಿದು ಕಪಾಗಿಟಿ ಹೊಡ್ಯಾತಿ ಪಾಲ್ಟಿ ಕೇರ?
ಸುಮ್ಮನೆ ಇರ್ಲ. ಏ ಸುಮ್ಮನೆ ಇಲ್ಲೋ ಇಲ್ಲೋ ದೋಸ್ತ, ಇಲ್ಲ ಗಪ್, ನಿಂಗೆ ಪಾರ್ಟಿ ಕೊಡ್ತೀನಿ ಕೊಡ್ತೀನಿ ತಗೋ, ಪಾರ್ಟಿ ಹಾ ಕೊಡ್ತೀನಿ. ಹಾ ಏ ಹಂಗನ್ಬ್ಯಾಡ್ಲಿಯಪ್ಪ, ಕೊಡ್ತೇನೆ.
ಪಾಲ್ಟಿ ಬ್ಯಾಡ ತಗೋ ನಂಗ. ಆ ಮದ್ವಿಗೆ ರೊಕ್ಕ ಕೊಟ್ಟೇನಿಲ್ಲ, ಅವನ್ನ ಕೊಟ್ಬಿಡು.
ಏ ಸುಮ್ಮನಿರ, ಎದಕ್ ಆಡಕತ್ತಿ ನೋಡ್ರಿ, ನಾವು ಏನೇನಾರ ಅನ್ಕೋತಾರೆ. ನಿನ್ ಕಾಲ್ ಮುಗಿದನ್ ಗಪ್ಪಿರ, ನೀ ಕಾಡ್ಸೋದಿತ್ತು ನನಗ್ ಮಾತ್ರ ಕಾಡಸ, ಎಲ್ಲರಿಗೂ ಯಾಕೆ ಕಾಡ್ಸತಿ? ಸುಮ್ಮನಿರ್ ಸ್ವಲ್ಪ. ಇಲ್ಲಿ ತಗೋರು ಅಣ್ಣ, ಸ್ವಲ್ಪ ಏನಾಗೈತೆ, ಅದು ದೆವ್ವ ಐತ್ಲ ಅದಕ್ಕೆ.
ಯಪ್ಪ
ಅಲ್ಲ ಇಲ್ಲೋ ಅಣ್ಣ, ಏ ಇಲ್ಲೋ ಅಣ್ಣ, ದೆವ್ವ ದೆವ್ವ
ಮಾರಾಯ, ಏನಿದ? ಏನ್ ತಲೆಗಿಲಿ ಕೆಟ್ಟೈತೇನ ಮಗನ? ನಾ ಏನ್ ಸಾಲ ಕೊಟ್ಟೇನಿಲ್ಲ, ಬಡ್ಡಿ ಸಮೇತ ಚಕ್ರ ಬಡ್ಡಿ ಸಮೇತ ವಸೂಲಿ ಮಾಡ್ತಾನ ಮಗನ, ಬಿಡಂಗಿಲ್ಲ ನಿನ್ನ. ನೆನಪಿಟ್ಕೋ ಇದ. ಹೋಗ್ಲಿ ಅವ್ನು ಓಡಿ. ಅಲ್ಲಿ ದೆವ್ವಂತ ಆದಂತ ಏನ್ ತಲೆಗಿಲಿ ಕೆಟ್ಟೈತಿ ಆಂಬಲ್ಲ, ಎಲ್ಲಿ ದೆವ್ವ ಐತಿ ಆಂಬಲ್ಲ ಇಲ್ಲಿ. ಏ ಹಳಪೆ ಹಳಪೆ.
ಹಾಯಾಗಿ ಕುಳಿತಿರ್ ನೀನು ಮಾರಿನಾಗೆ ರಾಣಿ ಹಾಗೆ, ಎಲ್ಲಾ ಕೆಲಸ ನಾಡು ಮುಗಿಸುವೆ ನೀನೇ ಈಗ ನನ್ನ ರಾಣಿಗೆ. ತರ ತರ ತರ.
ರೀ ರೀ ರೀ, ನಿಮ್ ತಲ್ಯಾಗ ಬುದ್ಧಿ ಐತಿ, ಸಗಣಿ ಐತಿ?
ಏ ನಾ ಅಲ್ಲ, ಅಕ್ಕಿ ಅಕ್ಕಿ ಅಕ್ಕಿ
ರೀ, ನಿನ್ನೆ ನೋಡ್ರ ಅಲ್ಲಿ ಕೆಳಗ್ ಹಂಗ್ ಮಾಡಿದ್ರಿ, ಮೊನ್ನೆ ರಾತ್ರಿ ಹಂಗ್ ಮಾಡಿದ್ರಿ, ಈಗ ಈಗ ನೋಡ್ರಿ ಹಿಂಗ್ ಮಾಡಾತೀರಿ. ಯಾಕ್ ಕಾಡ್ಸಾತೀರಿ ನನಗ? ಯಾಕ್ ಕಾಡ್ಸಾತೀರಿ ನೀವು? ಬರ್ತಾ ಬರ್ತಾ ನೀವು ನಂಗ್ ಬಾಳ್ ಕಾಡ್ಸಾತೀರಿ. ನಾ ಈಗ ನಮ್ಮ ಅಪ್ಪಾಗ ಫೋನ್ ಮಾಡ್ತೇನೆ ನೋಡ್ರಿ.
ಅಂತ. ಏ ದೆವ್ವ ರಾಕ್ಷಸಿ, ನಾ ನಿನಗೆ ಏನ್ ಪಾಪ ಮಾಡಿದ್ದೇನೆ ಅಂತ ನನಗೆ ಹಿಂಗ ಕಾಣತಿಲ್ಲ. ನೀ ಇದ್ದಾಗಿಲ್ಲ ನಿನಗೆ ಚಲೋನ ನೋಡ್ಕೊಂಡೇನಲ್ಲಪ್ಪ, ಯಾಕೆ ಕಾಡಕತಿ?
ಹಲೋ ಅಪ್ಪ, ಪಟ್ನ ಮನಿಗ್ ಬಂದ್ಬಿಡ್ನಿ.
ಯಪ್ಪ.
ಅಲ್ಲೋ ಹಳೆಯ ದೇವ್ರ, ನಿನಗೆ ನನ್ನ ಮಗಳು ಚಲೋ ತಮ್ಮ ನೋಡ್ಕೋತಿ ಅಂತೇಳಿ ನಿನಗೆ ಕಾಲ್ ತೊಳೆದು ಕನ್ಯಾದಾನ ಮಾಡಿಕೊಟ್ನಲ್ಲೋ, ಅದನ್ನಾರು ವಿಶ್ವಾಸ ಇಟ್ಕೊಲಿಲ್ಲೋ. ನಿನ್ ಹೇಂದಿ ಬ್ಯಾಡಾಗಿದ್ರ ಎದಕ್ ನನ್ನ ಮಗಳ ಮದುವೆ ಆದ್ಯೋ ಭಾಡ್ಯಾನಂತವನ?
ಮಾವ, ನಾ ಏನು ಮಾಡತ್ತಿಲ್ರಿ, ಎಲ್ಲ ಹಾಕಿ ದೆವ್ವ ಕಾಡತೈತ್ರಿ ನನಗ. ನಾನ್ ಯಾಕೆ ನಿಮ್ ಮಗಳಿಗೆ ಹೊಡಿಲ್ರಿ ಬಡಿಲ್ರಿ? ನಾ ಯಾಕೆ ನಿಮ್ ಮಗಳ ಕಾಲಿ ಹೇಳೋಣ್ರಿ?
ನೀ ನಾಟಕ ಮಾಡಕ್ ಹೋಗ್ಬೇಡ.
ಇಲ್ರಿ ಮಾವ, ನನ್ ಮಗನೇ ಹಿಡಿದ್
ಭಾಡ್ಯಾನ ಮಗನ ನನ್ನ ಪ್ರೀತಿ.
ಇಲ್ರಿ ಮಾವ, ನಾ ಬರ್ದಿಲ್ರಿ ಮಾವ. ಅಯ್ಯೋ ಮಾವ, ಇಲ್ಲಿ ನಿಂತಾಳ ನೋಡ್ರಿ ದೆವ್ವ. ನನ್ ಮೊದಲೇ ಹೆಂಡತಿ ದೆವ್ವ ಆಗಿ ಬಂದ್ ನಿಂತಾಳ್ರಿ. ನಿಮ್ ಕಣ್ಣು ಕಾಣೋದಿಲ್ಲ ಏನ್ರಿ? ನೀ ನೋಡ್ರಿ.
ನಾಟಕ ಮಾಡ್ತಿ ಎಲ್ಲಿ ಕಾಣತ್ತೀವೋ ನನ್ನ ದೆವ್ವ ಕಾಣೈತಿ ನೋಡಿಲಿ, ಎಲ್ಲಿ ಕೈಗೆ ಹತ್ತಾಕತೈತಿ.
ಇಲ್ರಿ. ಅಯ್ಯೋ ಅಪ್ಪ, ಲೇ ಅಮ್ಮ ತಾಯಿ, ನಾನು ನಿನಗೆ ಯಾವ ಜನ್ಮದಾಗ ಏನ್ ಪಾಪ ಮಾಡಿದ್ದೇನೆ ಅಂತ ನನಗೆ ಹಿಂಗ್ ಕಾಡಾಕತಿ? ಅಲ್ಲ, ನೀ ಇದ್ದಾಗ ಹೇಳಿದೆ ಒಂದ್ ಮಾತ ರೀ, ನನ್ಗ ಸುಡಾಕ್ ಹೋಗ್ಬೇಡ್ರಿ, ನನ್ನ ಹೂತ್ ಹಾಕ್ರಿ ಅಂತ ಹೇಳಿದೆ, ಅದನ್ನೂ ಮಾಡಿದ್ದೇನೆ. ಆದ್ರೂ ನನಗ್ ಕಾಡಾಕತಿ. ನಾ ನಿನಗೆ ಇನ್ನ ಏನ್ ಮಾಡ್ಬೇಕವ್ವ? ನೀ ಸುಮ್ಮನೆ ನಿಂದ್ರಬ್ಯಾಡವಾ, ಬಾಯ್ ಬಿಟ್ಟು ಹೇಳವಾ.
ರೀ, ನನಗೊಂದ್ ಆಸೆ ಐತಿ, ನಿಮಗೊಂದ್ ಮಗು ಆದ್ಮೇಲೆನ ಈ ನನ್ನ ಆತ್ಮ ನಿಮ್ಮನ್ ಬಿಟ್ಟು ಹೋಗೋದು.
ರೀ ಮಾವಾರಿ, ನನ್ನ ಮೊದಲನೇ ಹೆಂಡತಿ ಏನ್ ಹೇಳತ್ತಾಳಂತಂದ್ರ, ನಮ್ಮಿಬ್ರಿಗೂ ಒಂದ್ ಮಗು ಆತಂದ್ರ ಅವಾಗ ನನ್ನ ಬಿಟ್ಟು ಹೋಗ್ತಾಳಂತ್ರಿ ಆಕೆ.
ಅಯ್ಯೋ ಅವ್ವ, ನಂಗ್ ಬಾಳ ತ್ರಾಸ ಆಗತೈತಿ. ಅಯ್ಯೋ ಅಯ್ಯೋ, ನಂಗ್ ಬಾಳ ತ್ರಾಸ ಆಗತೈತ್ರಿ.
ಏನಾತು ಮಗಳ?
ಅಯ್ಯೋ, ನಂಗ್ ನಡ್ಯಾಕ ಆಗ್ವಲ್ತ, ನಂಗ್ ನಡ್ಯಾಕ ಆಗ್ವಲ್ತ.
ನಡಿ ಬಾ ನಡಿ.
ಏ ಅಕ್ಕ ಅಕ್ಕ ಅಕ್ಕ, ನೀರ್ ನೀರ್ ತಗೋ, ನೀರ್ ತಗೋ, ನೀರ್ ಬೇಡ.
ಅಯ್ಯೋ, ನಂಗ್ ನಡ್ಯಾಕ ಆಗ್ವಲ್ತ, ನಂಗ್ ನಡ್ಯಾಕ ಆಗ್ವಲ್ತ್ರಿ. ಆ
ಅಯ್ಯೋ ಏ ಮಾಮ,
ಅಯ್ಯೋ, ಯಾರು ಬಂದಾರ ನೋಡ್ರಿ.
ಎಳ್ಯಾ ಹೋಗ್
ಅಯ್ಯೋ ಅಕ್ಕ ಅಕ್ಕ,
ಅಯ್ಯೋ,
ನಿಂಗೆ
ಏನಾತಕ್ಕ ನಿಂಗ?
ನಂಗ್ ಬಾಳ ತ್ರಾಸ ಆಗತೈತಿ.
ಅಜ್ಜಿ ಅಜ್ಜಿ ಪಟ್ನ ಬಾ ಬಾ, ಕುಂಡ್ರಿ ಕುಂಡ್ರಿ, ಪಟ್ನ ಕುಂಡ್ರಿ.
ಅಜ್ಜಿ ಏನಾಗಾಯ್ತು ನೋಡ್ರಿ,
ನೋಡ ನಮ್ಮ ಅಕ್ಕ ಏನಾಗ ನೋಡ್ರಿ ಇಲ್ಲಿ. ಕೊಡ್ರಿ.
ಭಾಳ ತ್ರಾಸ ಮಾಡ್ಕೋತಾಳ್ರಿ.
ನೋಡ್ ನೋಡ ಅಜ್ಜಿ, ಅಜ್ಜಿ ಏನಾಯ್ತು ನೋಡಜ್ಜಿ, ನೋಡ್ರಿ ನೋಡ್ರಿ.
ಅಯ್ಯೋ,
ಈ ಕಡೆ ಒಳ್ಳೆ ಈ ಕಡೆ.
ನಂಗ್ ಬಾಳ ತ್ರಾಸ ಆಗತೈತ್ರಿ. ಅಯ್ಯೋ,
ಏನಾಗತ್ತ ತ್ರಾಸ ಆಗತೈತಿವ ನೋಡೋಣ.
ನಂಗ್ ಬಾಳ ತ್ರಾಸ ಆಗತೈತ್ರಿ, ತಡ್ಕೊಳಕ್ ಆಗ್ವತ್ರಿ.
ಅಜ್ಜಿ ಏನಾತ ನಮ್ಮಕ್ಕ? ಅಜ್ಜಿ ಯಾಕಜ್ಜಿ?
ನೀವು ಒಂದ್ ಸ್ವಲ್ಪ ಹೊರಗೆ ಹೋಗ್ರಿ, ಹೊರಗೆ ಇಲ್ಲ
ಅಯ್ಯೋ ಅವ್ವ,
ಇಲ್ಲಗಪ್ಪ, ಇಲ್ಗಪ್ಪ, ಇಲ್ಲವ ತಡ್ಕೋ ಅನಿತ.
ನಂಗ್ ತಡ್ಕೊಳಕ್ ಆಗ್ವತ್ರಿ, ನಂಗ್ ತಡ್ಕೊಳಕ್ ಆಗ್ವತ್ರಿ ಆಂಟಿ.
ಒಂದ್ ಸ್ವಲ್ಪ ಇಲ್ಗಪ್ಪ, ಇಲ್ಗಪ್ಪ, ಹೊಟ್ಟಿ ಮೇಲೆ ಕೈ ಆಡ್ಸ್ಕೊತ
ಬಾಳ ತ್ರಾಸ ಆಗತೈತ್ರಿ ಆಂಟಿ, ತಡ್ಕೊಳಕ್ ಆಗ್ವತ್ರಿ.
ಕೈ ಆಡಿಸ್ಬಾರ್ದಪ್ಪ.
ಏ ನೀ ಇನ್ನೂ ಹೋಗಿಲ್ಲ? ಇನ್ನೇನು ಹತ್ತು ಮಿನಿಟ್ನಾಗ ಅಂದ್ರೆ ಡೆಲಿವರಿ ಆಕ್ಕದ, ಹೋಗಿ ನಾ ಇನ್ನೇ ಯಾಕೆ ನಿಂತಿ?
ಗಪ್ರಿ, ಅಷ್ಟಾಕ್ ಅರ್ಜೆಂಟ್ ಮಾಡತ್ತೇರೆ, ಇನ್ನೂ ಡೆಲಿವರಿ ಆಗಿಲ್ಲ.
ಚಿದು, ಏ ಚಿದು, ಹೆಣ್ಮಗು ಆತ್ ನೋಡಪ್ಪ, ಬಾ.
ಓ ಹೆಣ್ಮಗ ಆದ್ರಿ? ಎಸ್ ಹೆಣ್ಮಗ.
ಹಾ, ಬಾ ಬಾ ಬಾ.
ಅಯ್ಯೋ ದೇವ್ರೇ, ರೀ ಮಾವ ರೀ, ನನ್ ಮೊದಲನೇ ಹೆಂಡತಿ ಇಲ್ಲಿ ಬಂದಾಳ್ರಿ. ಲೇ ನೀ ಇನ್ನೂ ಹೋಗಿಲ್ಲ ನನ್ ಬಿಟ್ಟು.
ರೀ, ನಾನ್ ನಿಮ್ಮನ್ನ ಎಲ್ಲಿ ಹೋದ್ರನು ನಿಮ್ಮನ್ನ ಬಿಡಂಗಿಲ್ರಿ. ಇದು ಜನ್ಮ ಜನ್ಮದ ಅನುಬಂಧ.